ರಾಗಿ ಜ್ಯೂಸ್ ರೆಡಿ ಆಯಿತು. ತುಂಬ
ರಾಗಿ ಜ್ಯೂಸು ಅದಕ್ಕೆ ಏನೇನು ಹಾಕಿದ್ದೀವಿ ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಕಪ್ಪು ರಾಗಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ ರಾಗಿ. ಕೆಂಪು ರಾಗಿ ತೊಗೊಂಡ್ರೆ ನಿಮಗೆ ಜ್ಯೂಸು ಚೆನ್ನಾಗಿರೋದು ಬರುತ್ತೆ. ಇದನ್ನು ಒಂದು ಸರಿ ತೊಳ್ಕೊಂಡು ನೆನೆಸ್ಕೊಳ್ಬೇಕು, ಇಡೀ ರಾತ್ರಿ ನೆನೆಸ್ಕೊಳ್ಬೇಕು. ಇದು ಬಾದಾಮ್ ಗೋಂದು, ತುಂಬ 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 ಒಳ್ಳೆಯದು. ತಂಪಂದರೆ ತಂಪು ಕೊಡುತ್ತೆ. ಇದನ್ನು ಇವಾಗ ನೆನೆಸಿಡ್ತೀನಿ, ಬೆಳಗ್ಗೆ ಹೇಗಾಗುತ್ತೆ ನೋಡಿ. ಇಷ್ಟೇ ತೊಗೊಂಡಿರೋದು, ಸಣ್ಣ ಸಣ್ಣದ ಬಾದಾಮ್ ಗೋಂದು ತೊಗೊಂಡಿದ್ದೀನಿ ನಾನು. ನೋಡಿ, ಇಷ್ಟು ನೀರು ಹಾಕ್ಕೊಳ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಜೆಲ್ಲಿ ಜೆಲ್ಲಿ ಟೈಪ್ ಆಗಿರುತ್ತೆ. ಇದನ್ನು ಈಗ ಒಂದು ತಟ್ಟೆಲಿ ಹಾಕಿ ಮುಚ್ಚಿಡ್ತೀನಿ, ಬೆಳಗ್ಗೆ ತೋರಿಸ್ತೀನಿ ನಾನು. ಇವಾಗ ರಾಗಿನ ಒಂದು ಸರಿ ತೊಳ್ಕೊಂಡು ನೀರಲ್ಲಿ ನೀರು ನಾವು ದೋಸೆ ಎಲ್ಲ ಹೇಗೆ ನೆನೆಸ್ತೀವಿ ಹಾಗೆ ನೆನೆಸ್ಬೇಕು ಇದನ್ನು. ರಾಗಿಲಿ ಧೂಳು ಗಲೀಜು ಇರುತ್ತೆ ಅಂತ ಹೇಳಿ ತೊಳ್ಕೊಳಕ್ಕೆ ಹೇಳಿದ್ದು. ಒಂದು ಎರಡು ಸರಿ ತೊಳ್ಕೊಳ್ಳಿ, ತೊಳ್ಕೊಂಡು ನೆನೆಸ್ಕೊಳ್ಳಿ. ನನ್ನ ಟ್ಯಾಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ನೋಡಿ ಗಲೀಜು ಬಂದಿದೆ ಅಲ್ವಾ. ನೋಡಿ, ರಾಗಿ ಮತ್ತು ಬಾದಾಮ್ ಗೋಂದು ಎರಡೂ ನೆನೆಸಿಟ್ಕೊಂಡಿದ್ದೀನಿ. ಇಡೀ ರಾತ್ರಿ ಇಲ್ಲ ನಿಮಗೆ ಬೆಳಗ್ಗೆ ನೆನೆಸಿದ್ರೆ ಒಟ್ಟಿನಲ್ಲಿ ಎಂಟು ಅವರ್ ನೆನಿಬೇಕಿದು. ಇದು ನೆನಿಲಿ, ಮತ್ತೆ ಸಿಗ್ತೀನಿ ನಾನು. ಇಡೀ ರಾತ್ರಿ ನಾವು ನೆನೆಸಿದ್ದಕ್ಕೆ ಈ ಥರ ಆಗಿದೆ ಗೋಂದು ನೋಡಿ. ತುಂಬ ಅಂದರೆ ತುಂಬ ತಂಪು. ಈ ವೆಯ್ಟ್ ಲಾಸ್ ಪೌಡ್ರು ನನ್ನ ಹತ್ರ ತೊಗೊಳ್ಳೋರು ಖಂಡಿತ ಇದನ್ನು ದಿನಕ್ಕೊಂದು ಸರಿ ಕುಡೀರಿ. ಆವಾಗ ನಿಮಗೆ ವೆಯ್ಟ್ ಲಾಸು ಆಗುತ್ತೆ, ತುಂಬ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತುಂಬ ತಂಪಾಗುತ್ತೆ. ಇದು ಮಾಮೂಲಿ ನೀರಿದ್ದಾಗಿರುತ್ತೆ, ಏನು ಟೇಸ್ಟ್ ಆಗಲಿ ಏನೂ ಇರಲ್ಲ. ನೀವೇನು ಜ್ಯೂಸ್ ಮಾಡ್ಕೊಳ್ತಾ ಇರ್ತೀರ ಅದಕ್ಕೆ ಒಂದು ಸ್ಪೂನ್ ಮಿಕ್ಸ್ ಮಾಡಿದ್ರೆ ಸಾಕು. ನೀವು ಈ ಥರ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ದಿನಕ್ಕೆ ಒಂದೊಂದು ಸ್ಪೂನು ನೀವು ದಿನ ಮಾಡ್ಕೊಳಕ್ಕಾಗಲ್ಲ ಅಂದರೆ ಒಂದು ಸ್ಪೂನ್ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಆಗುತ್ತೆ. ಸುಮ್ಮನೆ ಜೆಲ್ಲಿ ಜೆಲ್ಲಿ ಟೈಪ್ ಇರುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು ಈ ಗೋಂದು, ಬಾದಾಮ್ ಗೋಂದು ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾವಿಷನ್ ಸ್ಟೋರು, ಮಾಲು ಎಲ್ಲ ಕಡೆಯೂ ಸಿಗುತ್ತೆ ನಿಮಗೆ, ಪ್ರತಿಯೊಂದು ಕಡೆಯೂ ಸಿಗುತ್ತೆ. ನೋಡಿ, ಇದು ಗೋಂದು ಈ ಥರ ರೆಡಿಯಾಗಿದೆ. ಇದು ನೋಡಿ, ರಾಗಿ ಈ ಥರ ನೆಂದಿದೆ. ಇದನ್ನು ಇವಾಗ ನೀರನ್ನೆಲ್ಲ ನಾವು ಬಸ್ತಿಟ್ಕೊಂಬಿಡೋಣ. ಇನ್ನೊಂದು ಸಲ ಈಗ ಮಾಡೋಣ. ಅದ್ರ ಮೇಲೆ ಒಟ್ಟಿದ್ರೆ ನೆಂದ್ಬಿಟ್ಟು ಬಂದ್ಬಿಡುತ್ತೆ ನೋಡಿ. ಒಟ್ಟು ಸ್ವಲ್ಪ ಬಂದಿದೆ, ಸೋಸ್ಕೊಂಡು ರುಬ್ಕೊಳ್ಳೋಣ. ನೋಡಿ, ರಾಗಿನ ಸೋಸಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕ್ಬಿಟ್ಟು ಎಷ್ಟು ನಿಮಗೆ ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ನೀವು ಬಾದಾಮಿ ಆದರೂ ಹಾಕ್ಕೊಳ್ಬೋದು, ಹಸಿ ತೆಂಗಿನಕಾಯಿ ಆದರೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಬೇರೆ ಕೊಡುತ್ತೆ. ನಾನು ಬರೇ ರಾಗಿಲಿ ಮಾಡ್ತಾ ಇರೋದು. ಎಷ್ಟು ನೈಸಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ.
ನೋಡಿ, ಈ ಥರ ಎಷ್ಟು ನೈಸಾಗಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಂಡು ಒಂದು ತೆಳು ಜರಡಿ, ಏನೂ ಸಿಗಬಾರ್ದು, ಇದು ತುಂಬ ತೆಳು ಇರುತ್ತೆ. ಮೂವತ್ತು ರೂಪಾಯಿ ಅಷ್ಟೇ ನಾನು ಇದು ಕೊಟ್ಟಿದ್ದು, ಎಲ್ಲ ಕಡೆಯೂ ಸಿಗುತ್ತೆ ಇದು. ಇಲ್ಲಾಂದರೆ ನೀವು ಬಟ್ಟೆಲಿ ಸೋಸ್ಕೊಬೇಕು, ಬಟ್ಟೆಲಾದರೆ ತುಂಬ ಕಷ್ಟ ಆಗುತ್ತೆ. ಈ ಥರ ಸೋಸ್ಕೊಂಡು ನಾನಿವಾಗ ಏನು ಮಾಡ್ತೀನಿ, ಇದಕ್ಕೇ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಕುಟ್ಕೊಂಡಿರ್ತೀನಿ ಬೆಲ್ಲ, ಬೆಲ್ಲ ಹಾಕ್ಕೊಂಡು ಅದಕ್ಕೆ ಇದನ್ನು ಒಂದ್ಸರಿ ಮಿಕ್ಸಿಗೆ ಮಾಡ್ಕೊಳ್ತೀನಿ. ಆವಾಗ ನಮಗೇನಾಗುತ್ತೆ, ಬೇಗ ಆಗುತ್ತೆ. ಇಲ್ದಿರೆ ಬೆಲ್ಲ ಕರಗಲ್ಲ, ಜ್ಯೂಸ್ ಕುಡಿಬೇಕು ಕುಡಿಬೇಕು ಅನಿಸುತ್ತೆ. ಈ ಬೇಸಿಗೆಗಾಲಕ್ಕಂತೂ ತುಂಬ ಏಳು ಮಾಡಿಸಿದ ಜ್ಯೂಸ್ ಇವೆಲ್ಲ. ನಾನು ಇನ್ನು ಈ ಥರದ್ದೇ ಮನೇಲಿ ಇರೋ ಐಟಮಲ್ಲಿ ಎಳ್ಳಿನ ಜ್ಯೂಸ್ ಮಾಡ್ಬೋದು, ಏನೇನು ಜ್ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ಬೆಲ್ಲನೂ ನಾನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಆಗಿರುತ್ತೆ. ಇವಾಗ ಹೆಂಗಿದ್ರು ನಾವು ಇದಕ್ಕೆ ನೀರು ಹಾಕ್ತೀವಲ್ಲ, ಹಾಗಾಗಿ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊತೀನಿ. ಬೇಗ ಆಗುತ್ತೆ ನಮಗೆ ಜ್ಯೂಸು, ಬೇಗ ರೆಡಿ ಆಗುತ್ತೆ. ನಮಗಿವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರಿನ ಅದಕ್ಕೆ ಮಾಡಿ ಮಿಕ್ಸ್ ಮಾಡಿದ್ರೆ ಜ್ಯೂಸ್ ರೆಡಿ ಆಗುತ್ತೆ. ನೋಡಿ, ಬರೇ ರಾಗಿ, ರಾಗಿದ ಹೊಟ್ಟು ಈ ಥರ ನಾವು ಸೋಸ್ಕೊಬೇಕು. ಅವಾಗೇನಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಬರೇ ಹಾಲು ಥರ ಇರುತ್ತೆ. ಇಲ್ದಿರೆ ನಿಮ್ಗೇನಾಗುತ್ತೆ, ಒಟ್ಟು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ನಾವು ನೈಸಾಗಿ ರುಬ್ಕೊಂಡು ಸೋಸ್ಕೊಬೇಕು. ನಿಮ್ಮ ಹತ್ರ ಜರಡೆ ಇಲ್ಲ ಅಂದರೆ ಒಂದು ತೆಳು ಬಟ್ಟೆಲಾದರೂ ಸೋಸ್ಕೊಳ್ಳಿ. ನೋಡಿ, ರಾಗಿ ಜ್ಯೂಸ್ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ತಂಪು. ನೀವು ಇದಕ್ಕೆ ಏಲಕ್ಕಿ ಪುಡಿ, ಬಾದಾಮಿ, ಆಮೇಲೆ ಹಸಿ ತೆಂಗಿನಕಾಯಿ, ಏನೋ ಒಂದೊಂದು ಒಂದೊಂದು ಥರ ಟೇಸ್ಟ್ ಕೊಡುತ್ತೆ. ನಾನು ಬರೇ ರಾಗಿದ್ದೇ ಫ್ಲೇವರ್ ನನಗಿಷ್ಟ. ಯಾಕಂದರೆ ಏಲಕ್ಕಿ ಎಲ್ಲ ಹಾಕ್ಬಿಟ್ರೆ ಏಲಕ್ಕಿ ಫ್ಲೇವರ್ ಕೊಡುತ್ತೆ, ರಾಗಿ ಫ್ಲೇವರ್ ಕೊಡಲ್ಲ. ನನಗೆ ಹಾಗಾಗಿ ರಾಗಿದ್ದಿಷ್ಟ, ಅದಕ್ಕೋಸ್ಕರ ನಾನು ಏನೂ ಹಾಕಲ್ಲ. ಬರೇ ಅದಕ್ಕೆ ನಾನೊಂದು ಸ್ವಲ್ಪ ನಾನು ಬಾದಾಮ್ ಗೊಂದು ಹಾಕ್ತೀನಿ. ಅವಾಗ ಇನ್ನೂ ಟೇಸ್ಟು ನಮಗೆ ಇನ್ನೂ ತಂಪು ಜಾಸ್ತಿ ಕೊಡುತ್ತೆ. ಆಮೇಲೆ ಬೇಗ ವೆಯ್ಟ್ ಲಾಸ್ ಆಗೋಕ್ಕೆ ನಮಗೆ ಸಹಾಯ ಮಾಡುತ್ತೆ ಒಂದು, ಆಮೇಲೆ ಟೇಸ್ಟೇ ಬೇರೆ ಕೊಡುತ್ತೆ. ನೋಡಿ, ಹೀಗೆ ನಾನು ಫ್ರಿಜ್ಜಲ್ಲಿ ಈ ಥರ ನೆನೆಸಿಟ್ಕೊಂಬಿಟ್ಟಿರ್ತೀನಿ. ಸಬ್ಜಾ ಬೀಜ, ಕಾಮಕಸ್ತೂರಿ ಬೀಜ ಅಂತೀರಲ್ಲ, ಅದನ್ನು ಸ್ವಲ್ಪ ನೆನೆಸಿಟ್ಕೊಂಡಿರ್ತೀನಿ. ಅದನ್ನೊಂದು ಸ್ವಲ್ಪ ಹಾಕ್ತೀನಿ. ನೋಡಿ, ನಮಗೆ ಒಂಥರ ನೀವು ಮಾಡಿ ಕುಡೀರಿ, ನೀವು ಕೊಡಿ ಯಾರಿಗಾದ್ರೂ ಬಂದವ್ರಿಗೆ, ರಾಗಿ ಜ್ಯೂಸ್ ಅಂತ ಹೇಳೋದೇ ಇಲ್ಲ, ಅದು ಸಾಧ್ಯನೇ ಇಲ್ಲ. ನೋಡಿ, ನೋಡಿದ್ರೆ ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಒಂದು ಸರಿ ಮಾಡಿ ನೋಡಿ. ನಾನು ಇದಕ್ಕಿಷ್ಟಕ್ಕೆ ನನಗೆ ಒಂದು ಇಪ್ಪತ್ತು ರೂಪಾಯಿನೂ ಖರ್ಚು ಬಿದ್ದಿಲ್ಲ ಅಲ್ವಾ? ಇದು ನಾನು ಇಪ್ಪತ್ತು ರೂಪಾಯಿಗೆ ತರಿಸಿರೋದು ಗೋಂದು.
ಇಪ್ಪತ್ತು ರೂಪಾಯಿಗೆ ತರಿಸಿರೋದ್ರಲ್ಲಿ ಒಂದು ನಾಲ್ಕು ಕಾಳು ಹಾಕಿದೆ. ಗೋಂದಿ ಹೀಗಿರುತ್ತೆ, ನಾಲ್ಕು ಕಾಳು ಹಾಕಿದ್ದಕ್ಕೆ ನೋಡಿ ಇದನ್ನು ನಾನು ಒಂದು ಡಬ್ಬಿಲಿ ತೆಗೆದಿಟ್ಕೊಳ್ತೀನಿ. ಆಮೇಲೆ ರಾಗಿನೂ ಅಷ್ಟೇ, ಒಂದು ಕಪ್ ಹಾಕಿದ್ದೀನಿ. ಒಂದು ಕಪ್ಪಿಗೆ ಒಂದು ಐದು ರೂಪಾಯಿ ಇರ್ಬೋದೇನೋ ರಾಗಿ. ಐದು ರೂಪಾಯಿ ರಾಗಿ, ಐದು ರೂಪಾಯಿ ಬೆಲ್ಲ, ಸಬ್ಜಾ ಬೀಜ ಒಂದು ಎರಡು ರೂಪಾಯ್ದು ಹಾಕಿದ್ದೀನೋ ಏನೋ. ಎಷ್ಟು ಜ್ಯೂಸ್ ಆಯಿತು ನೋಡಿ. ಹಾಂ, ಇವಾಗ ಕುಡಿಯೋಣ ಬನ್ನಿ. ಎಷ್ಟು ಚೆನ್ನಾಗಿರುತ್ತೆ ಎಮ್ಮೆ ಎಮ್ಮೆ ಅಂದರೆ. ಒಂದು ಸರಿ ದಯವಿಟ್ಟು ದಯವಿಟ್ಟು ಹೇಳ್ತೀನಿ ನಾನು, ಒಂದು ಸರಿ ಮಾಡಿ ಕುಡೀರಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತೇಳಿ. ನಮ್ಮದು ರಾಗಿ ಜ್ಯೂಸ್ ರೆಡಿ. ಬೆಲ್ಲ ಎಲ್ಲ ಸರಿ ಇದೆಯಾ ನೋಡ್ಕೊಳ್ಳಿ. ನೋಡಿ, yummy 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 ragi juice, ತುಂಬ ತಂಪು. ವೆಯ್ಟ್ ಲಾಸ್ ಪೌಡರ್ ನನ್ನ ಹತ್ರ ತೊಗೊಂಡಿರೋರು ಇದೆಲ್ಲ ಮಾಡ್ಕೊಂಡು ಕುಡೀರಿ, ನಿಮಗೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತಂಪಾಗುತ್ತೆ. ಬಿಸಿಲಿಗೆ ಅದು ಇದು ಹೊರ್ಗಡೆದು ಜ್ಯೂಸು ಅವೆಲ್ಲ ಕುಡಿಯೋದ್ಕಿಂತ ರಾಗಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಹೀಗೆ ಮನೇಲಿರೋ ಥರದ್ದು ಒಂದೊಂದೇ ನಾನು ಏನೇನು ಜ್ಯೂಸ್ ಮಾಡ್ಬೋದು ಮನೇಲಿರೋದು. ಮೊನ್ನೆ ಹೆಸ್ರು ಕಾಳು ಜ್ಯೂಸ್ ಮಾಡಿದ್ದೀನಿ, ಅದು ನೋಡಿದ್ದೀರಾ, ತುಂಬ ಜನ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ತಾ ಇದ್ದೀರಾ. ನೋಡಿ, ರೆಡಿ ಆಯಿತು ನಮ್ಮದು.
ರಾಗಿ ಜ್ಯೂಸ್ ಏನೇನು ಹಾಕಿದ್ದೀವಿ ಅಂತ ನೋಡಿದ್ದೀರಾ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ತುಂಬ ಅಂದರೆ ತುಂಬ ತಂಪು. ಬಿಸಿಲಿಗೆ ಈ ಥರ ಒಂದು ಲೋಟ ಕುಡಿದ್ರೆ ವೆಯ್ಟ್ ಲಾಸು ಆಗುತ್ತೆ. ರಾಗಿ ತುಂಬ ಫೈಬರು ನಮಗೆ. ರಾಗಿ ಜ್ಯೂಸ್ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಕಲರು ಆ ಥರ ಬರಲ್ಲ, ಮತ್ತು ಟೇಸ್ಟು ನಿಮಗೆ ಗೊತ್ತಾಗಲ್ಲ. ರಾಗಿಲಿ ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಆದರೆ ರಾಗಿನ ನೆನೆಸ್ಬಿಟ್ಟೆ ಮಾಡಬೇಕು. ರಾಗಿ ಹಿಟ್ಟನ್ನು ಕಲಿಸ್ಬಿಟ್ಟು ಮಾಡಿದ್ರೆ ಅದು ಆ ಟೇಸ್ಟ್ ಕೊಡಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ತಂಪು. ನಮಗೆ ಗೋಂದು ಸಿಗುತ್ತೆ, ಮಧ್ಯ ಮಧ್ಯೆ ಗೋಂದು ಸಿಗುತ್ತೆ, ಸಬ್ಜಾ ಸೀಡ್ ಸಿಗುತ್ತೆ. ಯಮ್ಮಿ. ಬೆಳಗ್ಗೆ ಎದ್ದು ಜ್ಯೂಸ್ ಮಾಡ್ಕೊಳ್ತೀರಾ, ಅಯ್ಯೋ ನೆನ್ಸಕ್ಕೆ ಮರ್ತೋಯ್ತು, ಇದಾದರೂ ಬೇಗ ನೆನೆಯುತ್ತೆ. ಇದು ಗೋಂದು ಮಾತ್ರ ರಾತ್ರಿನೇ ನೆನೆಸ್ಬೇಕು. ನಾನು ಈ ಥರ ಮಾಡಿ ಗಾಜಿನ ಬಾಟ್ಲಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀನಿ. ನಾವು ಯಾವಾಗ ಬೇಕಾದ್ರೂ ಒಂದು ಸ್ಪೂನ್ ಹಾಕ್ಕೊಳ್ಬೋದು. ನೋಡಿ ಗೋಂದು ಹೇಗೆ ಕಾಣಿಸ್ತಾ ಇದೆ. ಏನೂ ಟೇಸ್ಟ್ ಏನೂ ಡಿಫ್ರೆನ್ಸ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಜ್ಯೂಸ್ನ ಕೋಲ್ಡ್ ಆಗಾದರೂ ಕುಡಿಬೋದು, ಇಲ್ಲ ನಾರ್ಮಲ್ ಆಗಾದರೂ ಕುಡಿಬೋದು. ನಾರ್ಮಲೇ ಕುಡೀರಿ, ಕೋಲ್ಡ್ ಕುಡ್ದಷ್ಟು ಇನ್ನೂ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಇದೇ ಥರ ಬೇರೆ ಬೇರೆ ನಾನು ಜ್ಯೂಸ್ ತೋರಿಸ್ತೀನಿ. ಇಷ್ಟೊತ್ತು ರಾಗಿ ಜ್ಯೂಸ್ ನೋಡಿದ್ರಿ, ಇಷ್ಟ ಆದರೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.